ಹುಬ್ಬಳ್ಳಿ ಶ್ರೀ S S K Panch trust committee, Shri Durgadevi ದೇವಸ್ಥಾನ, ದಾಜಿಬಾನ್ ಪೇಟ್, ಹುಬ್ಬಳ್ಳಿ. ದಿನಾಂಕ ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ದಿವಸದಿಂದ ಪ್ರಾರಂಭಗೊಳ್ಳಲಿರುವ ಸಹಸ್ರ ಚಂಡಿ ಯಾಗದ ಕಾರ್ಯಕ್ರಮದ ಪ್ರಯುಕ್ತ ದಾಜಿಬಾನ್ ಪೇಟ್ ಹುಬ್ಳಿ ಕಾ ರಾಜ ಗಣೇಶೋತ್ಸವ ಸಮಿತಿ ಇವರ ವತಿಯಿಂದ ಒಂದು ಲಕ್ಷ ಒಂದು ಸಾವಿರ ರೂಪಾಯಿ ದೇಣಿಗೆಯನ್ನು ಇವತ್ತು ನೀಡಲಾಯಿತು. S S K Panch trust committee Durgadevi ದೇವಸ್ಥಾನದ ಉಪಾಧ್ಯಕ್ಷರಾದ ಶ್ರೀ ಭಾಸ್ಕರ್ ಜಿತುರಿಯವರು ಈ ಚೆಕ್ ಅನ್ನು ಸ್ವೀಕರಿಸಿ ಅಭಿನಂದಿಸಿದರು.
आज श्री सहस्र चंडिका याग महायज्ञ निमित्त हमारा एस एस के श्री गजानन उत्सव समिति हुबळी का राजा दाजीबान पेठ हुब्बಳ್ಳಿ एक प्रतिष्ठित एक गजानन उत्सव समिति तर्फे आज उत्तर कर्नाटक में प्रप्रथम का एक श्री सहस्र चंडिका याग पूजा होतुच. ते पूजान एक लाख एक हजार रुपये ते एक देणगी दिकन भव्य सहकार देताच. तो हमें पंचायत तर्फे एक हृदयपूर्वक धन्यवाद देता. ते काय एक देणगी द्यायचे एक लाख एक हजार रुपये हमें स्वीकार करता. आज अध्यक्ष आणि पदाधिकारी, अध्यक्ष श्री मेरवाडे ते आणि सगळी समस्त पदाधिकारियों ने हमें पंचायत तर्फे ती हृदयपूर्वक अभिनंदनಗಳು.
अध्यक्ष. धन्यवाद, thank you, नमस्कार. चलो, बाहर फोटो.
Thank you.
मनी मारो.
ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರಾದ ಪಾಂಡುಸಾ ಮೆಹರ್ವಾಡೆ, ಅಧ್ಯಕ್ಷರಾದ ಸಂಜಯ್ ಮೆಹರ್ವಾಡೆ, ಉಪಾಧ್ಯಕ್ಷರಾದ ಜಯದೇವ್ ಪವಾರ್, ಶ್ರೀನಿವಾಸ್ ರತನ್, ಮನೋಜ್ ರತನ್, ಗಿರೀಶ್ ಮೆಹರ್ವಾಡೆ, ಮಂಜು ರತನ್, ಗೋಪಾಲ್ ಪವಾರ್, ವಿಜಯ್ ಪವಾರ್, ಮಂಜು ಪವಾರ್, ವಿನಾಯಕ್ ರತನ್, ಪವನ್ ಪವಾರ್, ಸಂತೋಷ್ ಜರ್ತಾರ್ಗರ್, ರಾಜು ಕಲಬುರ್ಗಿ, ದೇವೇಂದ್ರ ಪೂಜಾರಿ, ಸತೀಶ್ ರತನ್, ಪರಶುರಾಮ್ ಪವಾರ್, ಕಿಶೋರ್ ರತನ್, ನಾಗರಾಜ್ ಕಲಬುರ್ಗಿ, ಕಿಶೋರ್ ಕಲಬುರ್ಗಿ, ಪ್ರಕಾಶ್ ಬುರ್ಬುರೆ, ಎನ್ ಐ ಕಲಬುರ್ಗಿ ಹಾಗೂ ದಾಜಿಬಾನ್ಪೇಟ್ ಗಣಪತಿ ಗುಡಿ ಸಂಸ್ಥಾಪಕ ಸದಸ್ಯರಾದ ಎನ್ ಎಂ ಮೆಹರ್ವಾಡೆ ಇವರು, ಇನ್ನೂ ಇತರ ಕಾರ್ಯಕರ್ತರು ಹಾಗೂ ಹಿರಿಯರು ಉಪಸ್ಥಿತರಿದ್ದರು.